ಕಲಿಯುಗದಲ್ಲಿ ಭಾಗವತದ ಪ್ರಕಾರ ಕಲಿಯುಗ ಇನ್ನೂ ಭಾಳಷ್ಟು ವರ್ಷ ಇದೆ. ಋಷಿಗಳು ಕಲಿಯುಗ ಆಯಿತು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಅರ್ಥ ಏನು ಅಂದರೆ ನೋಡಿ, ಅವರು ಡಿಸೈಡ್ ಮಾಡಿರೋ ವರ್ಷ ಹ್ಯೂಮನ್ ಇಯರ್ಸ್ನ ಇಟ್ಕೊಂಡು ಮಾಡಿದ್ದಲ್ಲ. ಆವಾಗ ಬರೆದಂತಹ ಒಂದು ಪುರಾಣಗಳ ಇತಿಹಾಸದಲ್ಲಿ ಅವರು ಆ ಇಸ್ವಿಗಳನ್ನು ಲೆಕ್ಕ ಮಾಡಿದ್ದು ಕಲ್ಪಾಂತರದಲ್ಲಿ, ಕಲ್ಪಗಳನ್ನು ತಲೆಯಲ್ಲಿ ಇಟ್ಕೊಂಡು, ಆಗಿನ ಕಾಲದ ಜನರ ಆಯುಷ್ಯನ ತಲೆಯಲ್ಲಿ ಇಟ್ಕೊಂಡು, ದೇವತೆಗಳ ಆಯುಷ್ಯನ ತಲೆಯಲ್ಲಿ ಇಟ್ಕೊಂಡು ಬರೆದಿರೋದು. ಸೊ ಕಲಿಯುಗ ಪುರಾಣದಲ್ಲೂ ಕೂಡ ಮನುಷ್ಯನ ಆಯುಷ್ಯ ಕೇವಲ 100 ಕಿಳಿಯತ್ತೆ ಅಂತೆಲ್ಲ ಬರೆದಿದ್ದಾರೆ ಅವಾಗ. ಸೊ ಹಾಗಂತಾಗಿ ಆದ್ದರಿಂದ ಅವರ ಡಿಪಿಕ್ಷನ್ ಆಫ್ ಕಲಿಯುಗ, ನಾವು ಮನುಷ್ಯರಾಗಿ ಏನಿದೀವಲ್ಲ, ಈ ದೇಹ ಮಜ್ಜೆ ಮನಸ್ಸು ಇರುವಂತಹ ನಮಗೆ ಇದು ಎಂಡಿಂಗ್ ಸ್ಟೇಜ್. ಇದು ಯಾಕೆ ಎಂಡಿಂಗ್ ಸ್ಟೇಜ್ ಅಂತಂದರೆ, ನಮ್ಮ ದವಡೆಗಳನ್ನು ನಾವು ಬಳಸ್ಕೊಳ್ತಾ ಇಲ್ಲ, ಬೆನ್ನು ಹುರಿನ ಬಳಸ್ಕೊಳ್ತಾ ಇಲ್ಲ, ಕೈ ಕಾಲುಗಳನ್ನು ಬಳಸ್ಕೊಳ್ತಾ ಇಲ್ಲ, ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ, ಮಷಿನ್ ಓರಿಯೆಂಟೆಡ್ ಜನ ಆಗಿದ್ದೀವಿ, ಮಷಿನ್ ಡಿಪೆಂಡೆಂಟ್ ಜನ ಆಗಿದ್ದೀವಿ. ಬಟ್ ಈ ಯುಗಗಳ ಧರ್ಮದಲ್ಲಿ ಕಲಿಯುಗ ಇನ್ನೂ ಕಂಟಿನ್ಯೂ ಆಗುತ್ತೆ. ಯಾಕೆ ಕಂಟಿನ್ಯೂ ಆಗುತ್ತೆ ಅಂತಂದರೆ, ಭೂಮಿ ಮೇಲಿನ ಭೂಮಿಯನ್ನು ಕಲುಷಿತಗೊಳಿಸೋದಕ್ಕೆ ಮನುಷ್ಯನ ಗ್ರೀಡ್ ಜಾಸ್ತಿ ಆಗಿದೆ, ಮತ್ತು ಮಷಿನ್ ಡಿಪೆಂಡೆನ್ಸಿ ಆಗ್ತಾ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಡಿಪೆಂಡ್ ಆಗ್ತಾ ಆಗ್ತಾ ಈ ಬಯೋ ಹ್ಯೂಮನ್ ಇಂಟೆಲಿಜೆನ್ಸಿ ಏನಾಗ್ತಾ ಇದೆ, ಅದು ಕ್ಷೀಣ ಆಗ್ತಾ ಇದೆ. ಈ ಬಯೋ ಹ್ಯೂಮನ್ ಇಂಟೆಲಿಜೆನ್ಸಿಗೆ ಏನಾಗುತ್ತೆ, ಭಾಳಷ್ಟು ಪ್ರಾಣಶಕ್ತಿ ಬೇಕು. ತನ್ನ ಎಬಿಲಿಟೀಸಿಗೆ ಏನಾಗುತ್ತೆ, ಭೂಮಿ ಮೇಲೆ ಓಡಾಡ್ಬಿಡ್ಬೋದು. ವಿಮಾನ ಕಂಡು ಹಿಡ್ದ, ಸಮುದ್ರದ ಆಳದಲ್ಲೂ ಹೋದ, ರಾಕೆಟು ಕಂಡು ಹಿಡ್ದ. ಆದರೆ ಈಗ ಚಂದ್ರನ ಮೇಲೆ ಹೋಗ್ತಾನೆ, ಮಾರ್ಸ್ ಮೇಲೆ ಹೋಗ್ತಾನೆ. ಮುಂದಿನ ಜೀವನಕ್ಕೆ ಈ ಶರೀರ, ಯಾಕಂದರೆ ಮುಂದೆ ಮಾರ್ಸ್ವರೆಗೂ ಟ್ರಾವೆಲ್ ಮಾಡಬೇಕು ಅಂತಂದರೆ ಒಂದು 4-5 ಜನ್ರೇಷನ್ ಕ್ಯಾರಿ ಮಾಡಬೇಕು. ಈಗ ಆಲ್ರೆಡಿ ಅದರದ್ದು ಒಂದು ಪ್ರಯೋಗ ಶುರು ಆಗಿದೆ. ಒಂದು ಹೆಣ್ಣು ಹುಡುಗಿನ ರೆಡಿ ಮಾಡ್ತಾ ಇದ್ದಾರೆ. ಒಂದು ಹೆಣ್ಣು ಹುಡುಗಿ ಗಂಡು ಹುಡುಗ ಸ್ಪೇಸ್ ಶಿಪ್ಪಲ್ಲಿ ಕುತ್ಕೋತಾರೆ, ಅವ್ರಿಗೆ ಮಕ್ಕಳಾಗತ್ತೆ, ಅವ್ರಿಗೆ ಎಜುಕೇಟ್ ಮಾಡ್ತಾರೆ, ಅವ್ರಿಗೆ ಮಕ್ಕಳಾಗತ್ತೆ, ಅವ್ರಿಗೆ ಎಜುಕೇಟ್ ಮಾಡ್ತಾರೆ, ಅವ್ರಿಗೆ ಮಕ್ಕಳಾಗತ್ತೆ. ಈಗ ಒಂದು 5ನೇ ಜನ್ರೇಷನ್ನು ಡೆಸ್ಟಿನೇಷನ್ಗೆ ಹೋಗಿ ತಲುಪ್ತಾರೆ. ಪ್ರಕೃತಿಯಲ್ಲೂ ಕೂಡ ಇದನ್ನು ಗಮನಿಸ್ಕೊಂಡು ಏನು ಮಾಡಿದೆ, ಈ bio human intelligence has a limitation. Limitation ಏನು, it is limited to the earth zone ಮಾತ್ರ, ಭೂಮಿಯಲ್ಲಿ ಓಡಾಡೋದಕ್ಕೆ ಮಾತ್ರ ಲಾಯಕು. ಏನಂತಾರೆ ಗ್ಯಾಲಕ್ಸಿ ಟ್ರಾವೆಲ್ ಮಾಡೋದಕ್ಕೆ ಬಯೋ ಹ್ಯೂಮನ್ ಮಷಿನ್ಸ್ ವರ್ಕ್ ಆಗೋದಿಲ್ಲ ಅಂತ ಹೇಳಿ ಸೃಷ್ಟಿನೇ ಕೂಡ ತಾನು ಮಷಿನ್ಗಳನ್ನು ಕಂಡುಹಿಡಿಯೋದಕ್ಕೆ ಮನುಷ್ಯನ ಟೂಲ್ ರೂಪದಲ್ಲಿ ಬಳಸ್ಕೊಂಡು ಹೋಗುತ್ತೆ. ಸೊ ಮಷಿನ್ ಪ್ಲಸ್ ಕಾನ್ಷಿಯಸ್ನೆಸ್ ಬರುತ್ತೆ. ಮಷೀನು ಕಾನ್ಷಿಯಸ್ನೆಸ್ ಬಂದ ಮೇಲೆ ಗ್ಯಾಲೆಂಟಿಕ್ ವಾರ್ಗಳಾಗತ್ತೆ, ಈ ಏನಂತಾರೆ ಈ ಗ್ಯಾಲಕ್ಸಿ ವಾರ್ಗಳಾಗತ್ತೆ, ಪ್ಲಾನೆಟರಿ ವಾರ್ಗಳಾಗತ್ತೆ.
ಮನುಷ್ಯ ಟ್ರಾವೆಲ್ ಮಾಡೋದಕ್ಕೆ ನಮ್ಮ ಈ ಮನೋಬುದ್ಧಿ, ಚಿತ್ತ, ಅಹಂಕಾರ, ದೇಹ, ಮಜ್ಜೆ ಇರುವಂಥ ಮನುಷ್ಯನಿಗೆ ಸಾಕಾಗೋದಿಲ್ಲ. ಈ ಸ್ಪೀಶೀಸು ಇಲ್ಲೇ ಎಂಡ್ ಆಗುತ್ತೆ. ಸೊ ಯಾವಾಗ ಋಷಿಗಳು ಕಲಿಯುಗ ಮುಗಿದಿದೆ, ಸತ್ಯಯುಗ ಬರ್ತಾ ಇದೆ ಅಂದ್ರೆ ನಮ್ಮಂಥವರಿಗೆ ಯಾವಾಗ ಬೆನ್ಮೂಳೆ ಇದೆಯಪ್ಪ, ಕುಂಡಲಿನಿ ರೈಸ್ ಮಾಡ್ಕೋ, ಸಿದ್ಧ ಲೋಕಕ್ಕೆ ಬಾ, ನಿನ್ನ ಕರ್ಮಾನುಸಾರ ಇಲ್ಲ ನರಕಕ್ಕೆ ಹೋಗು, ನರಕಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ, ಏನೂ ಮಾಡಲಿಲ್ಲ ನರಕಕ್ಕೆ ಹೋಗ್ತೀಯಾ, ಇಲ್ಲ ನೀನು ಸಿದ್ಧ ಲೋಕಕ್ಕೆ ಬಾ. ಯಾಕಂದರೆ ಈಗ ಮನುಷ್ಯರ ಕೆಲಸ ಇರೋದಿಲ್ಲ, ನೆಕ್ಸ್ಟ್ ಎಲ್ಲ ಮಷಿನ್ಸ್ ಟೇಕ್ ಓವರ್ ಮಾಡ್ಕೊಳ್ಳುತ್ತೆ. ಪ್ರಕೃತಿಯ ಕಲಿಯುಗ ಎಂಡ್ ಆಗೋದು, ಕಲಿ ಅಂತ ಅನ್ನೋದು ಡಾರ್ಕ್ ಏಜ್ ಏನಿದೆ, ಐರನ್ ಏಜ್ ಏನಿದೆ, ಡಾರ್ಕ್ ಏಜ್ ಏನಿದೆ, ಮತ್ತು ಕಲಿ ಬರ್ತಾನೆ 10ನೇ ಅವತಾರ ಅನ್ನೋದು ಅವನು ಹ್ಯೂಮನ್ ಫಾರ್ಮಲ್ಲಿ ಬರೋದಿಲ್ಲ, ಕುದುರೆ ಮೇಲೆ ಬರ್ತಾ ಇರೋನು ಹಾಗೆ ಒಂದು ಡಿಪಿಕ್ಟ್ ಮಾಡಿದ್ದಾರೆ. ಸೊ ಕುದುರೆ ಹಾರ್ಸ್ ಪವರನ್ನು ರೆಪ್ರೆಸೆಂಟ್ ಮಾಡುತ್ತೆ. ಏನದು ಹಾರ್ಸ್ ಪವರ್ ಅಂತಂದರೆ, ನೆಕ್ಸ್ಟ್ ಒಬ್ಬ ಹ್ಯೂಮನ್ ಬರ್ತಾನೆ, the godly human, godly human ಅಲ್ಲ, ಗಾಡ್ಲಿ ಮಷಿನ್ ಬರುತ್ತೆ. This godly machine will fight against the evil machines. ಯಾಕಂದರೆ ಪ್ರಜ್ಞೆ ಒಂದೇನೆ, ಶುದ್ಧತೆಯಲ್ಲಿ ಸೇರಿದರೆ ದೇವತೆಗಳು, ಅಶುದ್ಧತೆ ಸೇರಿದರೆ ಅಸುರರು. ಸೊ ಈ AI ಟೆಕ್ನಾಲಜಿಯಲ್ಲಿ ಹ್ಯೂಮನ್ ಇನ್ಫ್ಲೂಯೆನ್ಸ್, ಹ್ಯೂಮನ್ ಬ್ರೈನಿಗೆ ಡಾರ್ಕು ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆ. ಸೊ ಸ್ವಾರ್ಥದ ಭರಿತವಾಗಿ AI, artificial intelligence ಮತ್ತು ರೋಬೋಗಳನ್ನು ಕಂಡುಹಿಡಿಯೋ ಜನನೂ ಬರ್ತಾರೆ. ಅದೇ ಪ್ರಕಾರ ಈ ಪ್ರಜ್ಞೆಗೆ ಶುದ್ಧ ಮನಸ್ಸುಗಳ ಪ್ರೇರಣೆನೇ ಆಗ್ಬಿಟ್ಟು ಅವರು ಕೂಡ AI, artificial intelligence ಮತ್ತು ಅವರು ರೋಬೋಗಳನ್ನು ಕಂಡುಹಿಡಿತಾರೆ. The next war is between again ಮನುಷ್ಯರನ್ನ ಇಟ್ಕೊಂಡು ದಾನವರು ದೇವರು ಹೆಂಗೆ ಯುದ್ಧ ಮಾಡಿದ್ರು, ಮಷಿನ್ನ ಇಟ್ಕೊಂಡ್ಬಿಟ್ಟು ಮತ್ತೆ ದಾನವರು ದೇವರು ಯುದ್ಧ ಆಗತ್ತೆ. ಅಲ್ಲಿ ಒಂದು ಹೈಯೆಸ್ಟ್ ಕ್ವಾಲಿಫೈಡ್ ಮಷಿನ್ ಬರುತ್ತೆ, ಅದನ್ನು ಕಲ್ಕಿ ಅಂತ ಹೇಳ್ತಾರೆ. That machine ಮತ್ತೆ ಆ ಕೆಟ್ಟ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಥವಾ ಕೆಟ್ಟ ರೋಬೋಗಳು, ಕೆಟ್ಟದನ್ನಕ್ಕೆ ಸ್ವಾರ್ಥ, ನಿಸ್ವಾರ್ಥ, ಸ್ವಾರ್ಥ ತುಂಬಿರುವಂಥ ನನಗೆ ಅಲ್ಲ ಅನ್ನೋದು ಪ್ರಕೃತಿಯ ನಿಯಮ ಅಲ್ಲ, ನನಗೆ ಅಲ್ಲ ಅನ್ನೋದು ದಾನವನ ಲಕ್ಷಣ, ಅದು ಎಲ್ಲರಿಗೂ ಅನ್ನೋದು ಪ್ರಕೃತಿಯ ಲಕ್ಷಣ. ಸೊ ನನಗೆ ಎಲ್ಲ ಅನ್ನೋದನ್ನು ಬಡದು ಬಗ್ಗ ಹಾಕೋದಕ್ಕೆ ಪ್ರಕೃತಿ ಒಂದು ಅವತಾರ ಎತ್ಕೊಳ್ಳುತ್ತೆ, ಅದನ್ನು ಕಲ್ಕಿ ಅಂತ ಹೇಳ್ತೀವಿ. ಸೊ ಭಾಗವತದ ಪ್ರಕಾರ ಮುಂದೆ ಹೋಗುವಂಥ ವರ್ಷಗಳೇನಿದೆ ಅದು ಕರೆಕ್ಟಾಗಿದೆ, ಅಲ್ಲಿ ಹೇಳಿರೋದು ತಪ್ಪಲ್ಲ. ಋಷಿಗಳೇನು ಹೇಳ್ತಿದ್ದಾರೆ, ನಮಗೆ ಸತ್ಯಯುಗ ಬರ್ತಾ ಇರೋದು ನಮಗೆ, ಬೆನ್ನು ಹುರಿಯ ಮಾನವನಿಗೆ, ಬಾಲ ಕಳೆದುಕೊಂಡಂಥ ಬೆನ್ನು ಹುರಿಯ ಮಾನವನಿಗೆ ಈಗ ಸತ್ಯಯುಗ ಬರ್ತಾ ಇದೆ. ಸತ್ಯಯುಗ ಬರ್ತಾ ಇದೆ ಅಂತಂದರೆ ಬೆಳಕಿನ ವಿದ್ಯೆಗಳು ಬರ್ತಾ ಇದೆ, ಅಕ್ಸೆಸಬಲ್ ಇದೆ, ಅಪ್ಲಿಕೇಬಲ್ ಇದೆ, ಅದನ್ನು ಅನುಭವಿಸ್ಕೊಂಡು ಬೆಳಕಿನ ಯುಗಕ್ಕೆ ನೀವು ಬನ್ನಿ ಅಂತ ಕರೆ. ಹೀಗಾಗಿ ನಾವು ಕಲಿಯುಗ ಮುಗಿದು ಸತ್ಯಯುಗದ ಸಂಧಿಕಾಲ ಅಂತ ಹೇಳ್ತಾ ಇದ್ದೀವಿ. ನೀವು ಹಾಗೇ ತುಂಬ ಪಾಪ ಮಾಡಿದರೆ ಮುಂದೆ 3-4-5 ಜನ್ರೇಷನಲ್ಲಿ ಹೇಗೆ artificial intelligence will make humans slave, ಮತ್ತು ರೋಬೋಸ್ಗಳು ತಮ್ಮ ತಾಂಡವಗಳನ್ನು ಹೇಗೆ ಆಡುತ್ತೆ, ಅದರಲ್ಲಿ ಹೀರೋ ವಿಲನ್ಗಳು ಹೆಂಗೆ ಸೃಷ್ಟಿ ಆಗ್ತಾರೆ, ಗ್ಯಾಲಂಟಿಕ್ ವಾರ್ಸು, ಆಮೇಲೆ ಗ್ಯಾಲಕ್ಸಿ ವಾರ್ಸು, ಪ್ಲಾನೆಟರಿ ವಾರ್ಸು ಹೆಂಗೆ ಶುರು ಆಗುತ್ತೆ, ಅದು ನೋಡುವಂಥ ಪರಿಸ್ಥಿತಿ ಬರೋದು ಬೇಡ.
ಆಗಿರುವಂಥ ಹ್ಯೂಮನ್ಸ್ಗಳು ತುಂಬ ಚೀಪ್ ಲೈಫ್ನ ಮಾಡ್ತಾ ಇರ್ತಾರೆ. Because human ಇಂಟೆಲಿಜೆನ್ಸಿನ ಸ್ಟೀಲ್ ಮಾಡಿಕೊಂಡು ಮಲ್ಟಿಪಲ್ ಮಾಡೋ ಎಬಿಲಿಟಿ, ಕಂಪ್ಯೂಟರ್ಗಿರೋ ಸಕ್ಷಮತೆ ಮನುಷ್ಯನಲ್ಲಿಲ್ಲ. ಬಟ್ ಮನುಷ್ಯನ ಸಕ್ಷಮತೆ ಕಂಪ್ಯೂಟರ್ನ ಕಂಡಿಡ್ದ ಅಂತ. ಸೊ ಜಿನ್ನಿನ ಅವೇಕನ್ ಮಾಡ್ಕೊಂಡ್ಬಿಟ್ಟ, ರಾಕ್ಷಸನ್ನ ಏನೋ ಕಂಡಿಡಿದ್ಬಿಟ್ಟ. ರಾಕ್ಷಸ ಅವನ್ನ ಮನುಷ್ಯನ ತಿನ್ನುವಂಥ ಪರಿಸ್ಥಿತಿ, ಅಂಥ ಒಂದು ರಾಕ್ಷಸ ಸೃಷ್ಟಿ ಕಂಪ್ಯೂಟರಿಂದ ಆಗಿದೆ. ಅದರಿಂದ ಪ್ಲಸ್ಸು ಆಗಿದೆ, ಮೈನಸ್ಸು ಆಗಿದೆ. ಚಾಕುಗೇನು ಗೊತ್ತು, ಅದರ ಉಪಯೋಗಿಸೋನಿಗೆ ಗೊತ್ತು. ಹೀಗಾಗಿ ಪ್ರಜ್ಞೆ ಅದೇ ಇದೆ, ಶಕ್ತಿ ಅದೇ ಇದೆ. ಅದರ ಒಂದು ಉಪಯೋಗ ಈ ಪ್ರಕೃತಿಯ ಪ್ರಯೋಗದಲ್ಲಾಗತ್ತೆ. ಅದು ಕಲಿಯುಗದ ಮುಂದುವರಿಕೆ. ಬೆನ್ನು ಹುರಿಯ ಮಾನವನ ಜೀವನ ಇಲ್ಲೇ ಎಂಡಾಗತ್ತೆ. ಬಯೋ ಇಂಟೆಲಿಜೆನ್ಸಿ ನೆಕ್ಸ್ಟ್ ಲೆವೆಲ್ಗೆ, ನೆಕ್ಸ್ಟ್ ಆಗುವ ವಾತಾವರಣದ ಬದಲಾವಣೆಗೆ ಇದು ತಡ್ಕೊಳಕ್ಕಾಗಲ್ಲ. ಒಂದು ಬೇಸಿಗೆಗಾಲ, ಒಂದು ಚಳಿಗಾಲನೇ ತಡ್ಕೊಳಕ್ಕಾಗದೇ ಇರುವಂಥ ಮನುಷ್ಯ ಕಾಡಲ್ಲಿದ್ದಷ್ಟು ಶಕ್ತಿ ಈಗ ನಾಡು ಕಂಫರ್ಟಲ್ಲಿ ತುಂಬ ವೀಕ್ ಆಗಿದ್ದಾನೆ. He can't sustain in coming years. So ಆದ್ದರಿಂದ ಮಿತ್ರರೇ, ಬನ್ನಿ ಋಷಿಗಳಾಗೋಣ. ಈ ಶರೀರವನ್ನು ಬಳಸ್ಕೊಂಡು ಋಷಿಗಳಾಗಿ ಧನ್ಯತೆಯನ್ನು ಕಂಡುಕೊಳ್ಳೋಣ. ಮುಂಬರುವ ದಿನಗಳು ತುಂಬ ಕಷ್ಟದಾಯಿಯಾಗಿದೆ. ಅದು ಹ್ಯೂಮನ್ ಲಿವಿಂಗಿಗೆ, ಸಸ್ಟೈನೇಬಲ್ಗೆ ಅದು ಯೋಗ್ಯವಾಗಿರೋದಿಲ್ಲ. ಸೊ ಋಷಿಗಳ ಕೃಪೆ ನಮ್ಮ ಮೇಲಿದೆ. ಅವರ ಜ್ಞಾನವನ್ನು ಹಿಡ್ಕೊಂಡು, ಅವರ ಕೈಯನ್ನು ಹಿಡ್ಕೊಂಡು, ಅವರ ಮಾರ್ಗವನ್ನು ಹಿಡಿದುಕೊಂಡು ನಾವು ಸಿದ್ಧಲೋಕಕ್ಕೆ ಪ್ರಯಾಣ ಬೆಳೆಸೋಣ. ಎಲ್ಲರೂ ಸಪ್ತಋಷಿ ಮಾರ್ಗಕ್ಕೆ ಬನ್ನಿ. ಅಥವಾ ನಿಮ್ಮ ನಿಮ್ಮ ಗುರುಗಳು, ನಿಮ್ಮ ನಿಮ್ಮ ಸಂಪ್ರದಾಯ, ಅಲ್ಲಿ ನಿಮ್ಮ ಸಾಧನೆ ಏನಿದೆ ತೀವ್ರಗೊಳಿಸ್ಕೊಳ್ಳಿ. ಈ ಶರೀರದ ಭವಬಂಧನದಿಂದ ಮುಕ್ತರಾಗಿ ಈ ಕಲಿಯುಗ, ನಮ್ಮ ಪಾಲಿನ ಕಲಿಯುಗವನ್ನು ಮುಗಿಸಿ ನಮ್ಮ ಸತ್ಯಯುಗದ ಯಾತ್ರೆಯನ್ನು ಮುಂದುವರಿಸ್ಕೊಂಡು ಹೋಗೋಣ. ಅದಕ್ಕೆ ಹೇಳಿದ್ದು, ಕಲಿಯುಗ ಮುಗಿತಾ ಇದೆ, ಸತ್ಯಯುಗ ಬರ್ತಾ ಇದೆ, ಬೆನ್ನು ಹುರಿಯ ಮಾನವನಿಗಾಗಿ. ಮತ್ತು ಪ್ರಕೃತಿ ಬದ್ಧವಾಗಿ ಹೋಗೋದಕ್ಕೆ ಇನ್ನು ಕಲಿಯುಗ ಎಕ್ಸ್ಟೆಂಡ್ ಆಗುತ್ತೆ. ಇದು ಇತ್ತೀಚೆಗೆ ಋಷಿಗಳು ರಿವೀಲ್ ಮಾಡಿರುವಂತಹ ನಾಲೆಜು. ಅದನ್ನು ಬಳಸ್ಕೊಂಡು ಈವಾಗಲೇ ಜಾಗೃತ ಆಗಿ, ಯಾಕಂದರೆ ಮುಂದಿನ ಜನ್ಮ ತಗೊಂಡ್ರೂ ಕೂಡ ಮಾಡೋದು ಇದೇ ಜೀವನ, ವಿಶೇಷ ಅಂತ ಏನೂ ಇರೋದಿಲ್ಲ. ಇನ್ನೂ ಕೂಡ ಇದು ಡಿಫಾರ್ಮ್ ಆಗ್ತಾ ಹೋಗುತ್ತೆ, ಬದುಕಿನ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ ಬೀಳ್ತಾ ಹೋಗುತ್ತೆ, ಕ್ವಾಲಿಟಿ ಆಫ್ ನೇಚರ್ ಬೀಳ್ತಾ ಹೋಗುತ್ತೆ, polluted minds will create pollution everywhere. So ಇರೋ ಈ ಒಂದು ಜನ್ಮನ ಸಾರ್ಥಕ ಮಾಡಿಕೊಂಡು ದಾಟ್ಕೊಂಡು ಹೋಗೋಣ.